Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ second P U C ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಾಯ ಒಂದು ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಏನಿದೆ, ಈ ಅಧ್ಯಾಯದಲ್ಲಿ ಕೇಳುವಂತಹ ಬಹು ಆಯ್ಕೆ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು ಹಾಗೂ ಎಂಟು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಉತ್ತರ ಸಹಿತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಬೇಕು. ಮಕ್ಕಳೇ, ಈ ವಿಡಿಯೋದಲ್ಲಿ ಹೇಳುವಂತಹ ಕ್ವಶನ್ಸ್ ಏನಿದೆ ಅದು ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ತುಂಬಾ ಇಂಪಾರ್ಟೆಂಟು. ರೀಸನ್ನು, ಇದು ಬೋರ್ಡ್ ಅವರೇ ರಿಲೀಸ್ ಮಾಡಿರುವಂತಹ ರಿವೈಸ್ಡ್ ಕ್ವಶನ್ ಬ್ಯಾಂಕ್, ಓಕೆನಾ? ಇಲ್ಲಿ ಯಾವ್ಯಾವ ಅಧ್ಯಾಯಗಳಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾವ ಕಾನ್ಸೆಪ್ಟನ್ನ ರೆಡಿ ಆಗಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಸೊ ಇದು ನಿಮ್ಮ ಎಕ್ಸಾಮಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಒಂದು ಪಾಠ ಅಂತ ಬಂದಾಗ ಆ ಪಾಠದಲ್ಲಿ ಯಾವ ಕಾನ್ಸೆಪ್ಟನ್ನು ಯಾವ ವಿಭಾಗದಲ್ಲಿ ಹಾಕ್ತಾರೆ ಅಥವಾ ಯಾವ ಒಂದು ಕಾನ್ಸೆಪ್ಟ್ ಅಂಡರಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಈ ಹಿಂದೆ ಸಾಕಷ್ಟು ವೀಡಿಯೋಸ್ಗಳನ್ನ ನಾನು ಈ ಚಾಪ್ಟರ್ಗೆ ಸಂಬಂಧಪಟ್ಟಾಗೆ ಅಪ್ಲೋಡ್ ಮಾಡಿದ್ದೀನಿ. ಅದು ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಆ್ಯನ್ಯುವಲ್ ಎಕ್ಸಾಮ್ ಬರೆದಿರುವಂಥವರಿಗೆ, that means last year two thousand twenty four twenty five academic year. ಈ ವರ್ಷ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸಲ್ಲಿ ಏನು ಎಕ್ಸಾಮ್ ಬರೀತಾ ಇದ್ದೀರಿ ಮಕ್ಕಳೇ, ನೀವು ನೀವು ಓದ್ಕೊಳ್ಬೇಕಾಗಿರುವಂಥ ಕಾನ್ಸೆಪ್ಟ್ ಯಾವುದು ಅನ್ನೋದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಓಲ್ಡ್ ವೀಡಿಯೋಸ್ನ ವಾಚ್ ಮಾಡಿದರೆ ಅದು ಕೂಡ ಇಂಪಾರ್ಟೆಂಟೇ ಆಗಿರುತ್ತೆ. ಬಟ್ ಕೆಲವೊಂದು ಕಾನ್ಸೆಪ್ಟ್ಗಳು ಅದರಲ್ಲಿ ನಿಮಗೆ ಸಿಗಲ್ಲ. ಕಾರಣ, ಬಹು ಆಯ್ಕೆ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ ಎಲ್ಲ last two thousand twenty two twenty ತ್ರೀಯಿಂದ start ಆಗಿರುವಂಥದ್ದು. ಹಾಗಾಗಿ ಅಲ್ಲಿಂದ ಮಾತ್ರ ಸಿಗುತ್ತೆ. ಅದಕ್ಕಿಂತ ಓಲ್ಡ್ ವೀಡಿಯೋಸ್ನ ವಾಚ್ ಮಾಡಿದರೆ ನಿಮಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಸಿಗಲ್ಲ. ಹಾಗಾಗಿ ಇದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿನ ನ್ಯೂ ಸೀರೀಸ್ ವೀಡಿಯೋಸು. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ವಾಚ್ ಮಾಡಲಿ. ಇದು ಚಾಪ್ಟರ್ ಒನ್, ಅಧ್ಯಾಯ ಒಂದಾಗಿರುತ್ತೆ. ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ನಿಮ್ಮ ವ್ಯವಹಾರ ಅಧ್ಯಯನದಲ್ಲಿ ಬರುವಂತಹ ಎಲ್ಲ ಅಧ್ಯಾಯಗಳಲ್ಲೂ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಒಂದೊಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಮಕ್ಕಳೇ, ಓಕೆನಾ? ಹಾಗಾದರೆ ಅಧ್ಯಾಯ ಒಂದು, ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ? ನಿರ್ವಹಣೆಯ ಕಾರ್ಯಗಳು ಅಂತ ಏನು ಬರುತ್ತೆ ಅದು ಬಹುಮುಖ್ಯವಾದ ಪ್ರಶ್ನೆ ನಿಮ್ಮ ಎಂಟು ಅಂಕದ ಒಂದು ಪ್ರಶ್ನೆಗೆ. ಹಾಗಾಗಿ ನಿರ್ವಹಣೆಯ ಕಾರ್ಯಗಳನ್ನ ನೀವು ಕರೆಕ್ಟಾಗಿ ಓದ್ಕೊಂಡಿರ್ತೀರಿ. ಯಾವ್ದ್ಯಾವುದು? ಯೋಜಿಸುವಿಕೆ ನಿರ್ವಹಣೆಯ ಕಾರ್ಯ, ನಿಯಂತ್ರಿಸುವಿಕೆ ನಿರ್ವಹಣೆಯ ಕಾರ್ಯ, ಸಿಬ್ಬಂದಿ ನಿರ್ವಹಣೆ ಕೂಡ ನಿರ್ವಹಣೆಯ ಒಂದು ಕಾರ್ಯ. ಪ್ರಶ್ನೆಯನ್ನ ಕೇಳಿರೋದು ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ ಅಲ್ಲ ಅಂತ ಕೇಳಿದ್ದಾರೆ. ಹಾಗಾಗಿ ಸರಿಯಾದ ಉತ್ತರ ಸಿ, ಸಹಕಾರ. ಸಹಕಾರ ನಿರ್ವಹಣೆಯ ಕಾರ್ಯ ಅಲ್ಲ. ನೆಕ್ಸ್ಟು ಎರಡನೇ ಪ್ರಶ್ನೆ, ಇದು ನಿರ್ವಹಣೆಯ ಒಂದು ಉದ್ದೇಶವಲ್ಲ. ಇದು ಕೂಡ ಪ್ರಶ್ನೆಯನ್ನ ಉಲ್ಟನೆ ಕೇಳಿದ್ದಾರೆ ಅಂತ ಹೇಳಿದ್ರೆ ನಾಲ್ಕು ಆಪ್ಷನ್ ಏನಿದೆ ಆ ನಾಲ್ಕು ಆಪ್ಷನ್ಗಳನ್ನ ಕರೆಕ್ಟಾಗಿ ನೋಡಿ. ಉದ್ದೇಶಗಳು ಅಧ್ಯಾಯದಲ್ಲಿ ನಾವು ಓದ್ತೀವಲ್ವಾ, ಅಥವಾ ನಿರ್ವಹಣೆಗೆ ಇರುವಂತಹ ಉದ್ದೇಶಗಳು ಯಾವುದು ಅಂತ ಗೊತ್ತಿದೆ. ನಿರ್ವಹಣೆಗೆ ಮೂರು ರೀತಿಯ ಉದ್ದೇಶಗಳು ಇದೆ. ವೈಯಕ್ತಿಕ ಉದ್ದೇಶಗಳಾಗಿರಬಹುದು, ಸಾಮಾಜಿಕ ಉದ್ದೇಶಗಳಾಗಿರ್ಬಹುದು, ಆರ್ಥಿಕ ಉದ್ದೇಶಗಳಾಗಿರ್ಬಹುದು ಅಲ್ವಾ ಮಕ್ಕಳೇ? ಅದರಲ್ಲಿ ಲಾಭ ಗಳಿಸುವುದು ನಿರ್ವಹಣೆಯ ಒಂದು ಉದ್ದೇಶ, ಸಂಘಟನೆಯ ಬೆಳವಣಿಗೆ ಕೂಡ ನಿರ್ವಹಣೆಯ ಒಂದು ಉದ್ದೇಶ, ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡುವಂಥದ್ದು ಕೂಡ ನಿರ್ವಹಣೆಯ ಒಂದು ಉದ್ದೇಶ, ನೀತಿ ರಚನೆ ಮಾಡುವುದು ನಿರ್ವಹಣೆಯ ಉದ್ದೇಶವಲ್ಲ. ನೀತಿ ರಚನೆ ಮಾಡೋದು ನಿರ್ವಹಣೆಯ ಉದ್ದೇಶ ಅಲ್ಲ. ಹಾಗಾಗಿ ಸರಿಯಾದ ಉತ್ತರ ನೀತಿ ರಚಿಸುವುದು. ನೆಕ್ಸ್ಟು, ನೀತಿಯ ರಚನೆ ಕಾರ್ಯವು. ಇದು ತುಂಬ ಸಲ ರಿಪೀಟ್ ಆಗಿರುವಂತಹ ಪ್ರಶ್ನೆ. ನಾವು ನಿರ್ವಹಣೆಯ ವಿವಿಧ ಹಂತಗಳಲ್ಲಿ, ನಿರ್ವಹಣೆಯಲ್ಲಿ ಬರುವಂತಹ ಹಂತಗಳೆಷ್ಟು? ಮೂರು ಹಂತಗಳಲ್ವಾ? ಉನ್ನತ ಹಂತ, ಮಧ್ಯಮ ಹಂತ, ಕೆಳ ಹಂತ ಅಂತ ಮೂರು ಹಂತಗಳನ್ನು ನಾವು ಓದ್ಕೊಂಡಿದ್ದೀವಿ. ಈ ಮೂರು ಹಂತಗಳಲ್ಲಿ ಯಾವ್ಯಾವ ಹಂತದ ಕೆಲಸ ಅಥವಾ ಯಾವ ಹಂತದ ಕಾರ್ಯಗಳೇನಾಗಿರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿದೆ. ಯಾವ ಹಂತಗಳಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ಹಾಗಾದರೆ ಒಂದು ಸಂಸ್ಥೆಗೆ ಸಂಬಂಧಪಟ್ಟಾಗೆ ನೀತಿಯನ್ನು ರಚನೆ ಮಾಡೋದು, ಒಂದು ಸಂಸ್ಥೆ ಯಾವ ರೀತಿಯಾಗಿ ನಡ್ಕೊಂಡು ಹೋಗಬೇಕು, ಸಂಸ್ಥೆಯಲ್ಲಿ ಯಾವ ರೀತಿಯಾಗಿ ಕಾರ್ಯಚಟುವಟಿಕೆಗಳು ನಡೆಯಬೇಕು ಅನ್ನುವಂತಹ ವಿಷಯವಾಗಿ ಒಂದು ಸಂಸ್ಥೆಗೆ ಸಂಬಂಧಪಟ್ಟ ನೀತಿಯನ್ನು ರಚನೆ ಮಾಡೋದು, ರೂಲ್ಸು ರೆಗ್ಯುಲೇಷನ್ಸ್ಗಳನ್ನೆಲ್ಲ ತರುವಂಥದ್ದು ಯಾರ ಕೆಲಸ? ಮಧ್ಯಮ ಹಂತದವ್ರದ್ದಲ್ಲ, ಯಾಕಂದರೆ ಇಲ್ಲಿ ಬರೀ ವ್ಯವಸ್ಥಾಪಕರು ಮಾತ್ರ ಇರ್ತಾರೆ. ಕಾರ್ಯಾತ್ಮಕ ನಿರ್ವಹಣೆದು ಅಲ್ಲ, ಮೇಲಿನ ಎಲ್ಲವೂ ಕೂಡ ಆಗೋದಿಲ್ಲ. ಹಾಗಾಗಿ ನೀತಿಯನ್ನು ರಚನೆ ಮಾಡುವವರು ಯಾರು ಅಂತ ಹೇಳಿದ್ರೆ ಸಂಸ್ಥೆಯ ಉನ್ನತ ಹಂತದ ವ್ಯವಸ್ಥಾಪಕರು. ಉನ್ನತ ಹಂತದ ವ್ಯವಸ್ಥಾಪಕರು ಸಂಸ್ಥೆಗೆ ಸಂಬಂಧಪಟ್ಟಂತೆ ನೀತಿಯನ್ನು ರಚಿಸುತ್ತಾರೆ. ಓಕೆನಾ? ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಯಶಸ್ವಿ ನಿರ್ವಹಣೆಯು ಇದನ್ನು ಖಾತರಿಪಡಿಸಿಕೊಳ್ಳುತ್ತದೆ ಅಂತ ಹೇಳಿದ್ರೆ ಒಂದು ಸಂಸ್ಥೆಯಲ್ಲಿ ಯಶಸ್ವಿಯಾಗಿ ಒಂದು ನಿರ್ವಹಣೆ ನಡೀತಾ ಇದೆ ಅಂತ ಹೇಳಿದ್ರೆ ಏನಿರುತ್ತೆ ಅದರಲ್ಲಿ? ಗುರಿಗಳನ್ನು ಅತಿ ಕಡಿಮೆ ವೆಚ್ಚದಲ್ಲಿ ಸಾಧಿಸುವುದು, ಹೌದು, ಇದು ಕರೆಕ್ಟಾದ ಉತ್ತರ. ನೆಕ್ಸ್ಟು ಗುರಿಗಳನ್ನು ಸಮಯಕ್ಕೆ ಸರಿಯಾಗಿ ಸಾಧಿಸುವುದು, ಇದು ಕೂಡ ಕರೆಕ್ಟ್ ಆದಂತಹ ಪರಿಣಾಮಕಾರಿತ್ವ ಮತ್ತು ದಕ್ಷತೆ ಅಂತ ನಾವು ಓದ್ತೀವಿ ಅಲ್ವಾ ಮಕ್ಕಳೇ? ಅದೆರಡರದೇ ಅರ್ಥ ಇಲ್ಲಿರುವಂಥದ್ದು. ಸೊ ಎರಡೂ ಕೂಡ ಒಂದು ಸಂಸ್ಥೆಗೆ ತುಂಬಾ ಇಂಪಾರ್ಟೆಂಟು. ಆ ಸಮಯದಲ್ಲಿ ಮಾತ್ರ ಯಶಸ್ವಿಯಾಗಿ ನಿರ್ವಹಣೆ ನಡೆಯೋದಕ್ಕೆ ಸಾಧ್ಯ. ಹಾಗಾಗಿ ಉತ್ತರ ಮೇಲಿನ ಎರಡೂ ಸಹ ಆಗಿದೆ.
ಮೇಲಿನ ಎರಡು ಸರಿಯಾದ ಉತ್ತರ. ಹಾಗಾಗಿ ಆಪ್ಷನ್ ಸಿ ನೀವು ಮೇಲಿನ ಎರಡು ಆಗಿದೆ ಅಂತ ಉತ್ತರವನ್ನು ಬರಿಬೇಕು. ನೆಕ್ಸ್ಟು ನಿರ್ವಹಣೆ ಒಂದು ವೃತ್ತಿಯಾಗಿ ಅಂತ ಕೊಟ್ಟಿದ್ದಾರೆ. ನಿರ್ವಹಣೆ ಒಂದು ವೃತ್ತಿಯಾಗಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನಿಖರವಾಗಿ ವ್ಯಾಖ್ಯಾನಿಸಲಾದ ಜ್ಞಾನ ಸರಿಯಾದ ಉತ್ತರ, ನಿರ್ಬಂಧಿತ ಪ್ರವೇಶ ಸರಿಯಾದ ಉತ್ತರ, ನಡವಳಿಕೆ ನೀತಿ ಸಂಹಿತೆ ಕೂಡ ಸರಿಯಾದ ಉತ್ತರ. ಹಾಗಾಗಿ ನಿರ್ವಹಣೆ ಒಂದು ವೃತ್ತಿಯಾಗಿ ಅಂತ ನಿಮಗೇನಾದರೂ ಪ್ರಶ್ನೆಯನ್ನು ಕೇಳಿದರೆ ನೀವು ಮೇಲಿನ ಎಲ್ಲವೂ ಅನ್ನುವಂತಹ ಉತ್ತರವನ್ನೇ ಬರಿಬೇಕು. ಮೇಲಿನ ಎಲ್ಲವೂ ಹೌದು. ನೆಕ್ಸ್ಟು ಆರನೇ ಪ್ರಶ್ನೆ, ಹೇಮಾಂಗಿ ಎಂಟರ್ಪ್ರೈಸಸ್ ಲಿಮಿಟೆಡ್ ಮುಂದಿನ ತ್ರೈಮಾಸಿಕದಲ್ಲಿ ತನ್ನ ಮಾರಾಟವನ್ನು ಶೇಕಡ ಮೂವತ್ತರಷ್ಟು ವೃದ್ಧಿಸಲು ಯೋಚಿಸುತ್ತಿದೆ. ನಾವು ನಿರ್ವಹಣೆಯ ಲಕ್ಷಣಗಳನ್ನು ಓದಿದ್ದೀವಿ. ನಿರ್ವಹಣೆಯ ಲಕ್ಷಣಗಳಲ್ಲಿ ಓದುವಾಗ ನಿರ್ವಹಣೆ ಒಂದು ಸಂಸ್ಥೆಗೆ ಗುರಿಯನ್ನ ತಂದುಕೊಡತ್ತೆ, ಒಂದು ಉತ್ತಮವಾದ ಗುರಿಯನ್ನ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದು ನಿರ್ವಹಣೆಯ ಒಂದು ಲಕ್ಷಣ ಅಂತ ಓದಿದ್ವಿ. ಇಲ್ಲೇನಿದೆ, ಹೇಮಾಂಗಿ ಎಂಟರ್ಪ್ರೈಸಸ್ ಅವರು ಮುಂದಿನ ಒಂದು ತ್ರೈಮಾಸಿಕದಲ್ಲಿ ತನ್ನ ಒಂದು ಸಂಸ್ಥೆಯ ಮಾರಾಟವನ್ನ ಶೇಕಡ ಮೂವತ್ತರಷ್ಟು ಹೆಚ್ಚು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ನಿರ್ವಹಣೆಯ ಗುರಿ ಪ್ರಧಾನ ಪ್ರಕ್ರಿಯೆ, ಗುರಿ ಪ್ರಧಾನ ಪ್ರಕ್ರಿಯೆ. ಇಲ್ಲಿ ಈ ಒಂದು ನಿರ್ವಹಣೆಯ ಲಕ್ಷಣಗಳು ಪಾಯಿಂಟ್ ಏನಿದೆ ಏಳು, ಏಳನ್ನು ಕೂಡ ಸರಿಯಾಗಿ ನೀವು ಓದ್ಕೊಂಡಿರಬೇಕು. ನಿರ್ವಹಣೆಯು ಸರ್ವವ್ಯಾಪಕವಾಗಿದೆ ಅಂತ ಹೇಳಿದ್ರೆ ನಿರ್ವಹಣೆ ಅನ್ನುವಂತಹ ಒಂದು ಚಟುವಟಿಕೆ, ಒಂದು ಕಾರ್ಯ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇದೆ, ಅದು ಸರ್ವವ್ಯಾಪಕವಾಗಿದೆ ಅಂತ ನಾವು ಓದುವಂಥದ್ದು. ನಿರ್ವಹಣೆಯು ನಿರಂತರ ಪ್ರಕ್ರಿಯೆ ಅಂತ ಹೇಳಿದ್ರು ಪ್ರತಿಯೊಂದು ಸಂಸ್ಥೆಯಲ್ಲೂ ಕೂಡ ನಿರ್ವಹಣೆ ನಿರಂತರವಾಗಿರುತ್ತೆ, ಅದಕ್ಕೆ ಎಂಡ್ ಇಲ್ಲ, ಅದು ನೆವರ್ ಎಂಡಿಂಗ್ ಪ್ರೋಸೆಸ್ಸು. ಹಾಗಾಗಿ ಅದನ್ನು ನಾವೇನಂತ ಕರಿತೀವಿ, ಕಂಟಿನ್ಯೂಯಸ್ ಪ್ರೋಸೆಸ್, ನಿರಂತರವಾದಂತಹ ಒಂದು ಚಟುವಟಿಕೆ ಯಾವುದು ನಿರ್ವಹಣೆ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಹೇಮಾಂಗಿ ಎಂಟರ್ಪ್ರೈಸಸ್ ಅವರು ತಮ್ಮ ಮಾರಾಟವನ್ನು ಹೆಚ್ಚು ಮಾಡೋದು ನಿರ್ವಹಣೆ ಸರ್ವ ವ್ಯಾಪಕವಾಗಿದೆ ಅನ್ನೋದಕ್ಕೂ ಅರ್ಥ ಬರೋದಿಲ್ಲ, ನಿರ್ವಹಣೆ ನಿರಂತರವಾಗಿದೆ ಅನ್ನೋದಕ್ಕೂ ಅರ್ಥ ಬರೋದಿಲ್ಲ. ನಿರ್ವಹಣೆಗೆ ಒಂದು ಉತ್ತಮವಾದ ಗುರಿ ಇದೆ ಅನ್ನೋದಕ್ಕೆ ಉದಾಹರಣೆಯಾಗತ್ತೆ. ಹಾಗಾಗಿ ಬಿ ಸರಿಯಾದ ಉತ್ತರ. ನೆಕ್ಸ್ಟು ಸಮನ್ವಯತೆಯು ಅಂತ ಕೊಟ್ಟಿದ್ದಾರೆ, ಕೋಆರ್ಡಿನೇಷನ್. ಸಮನ್ವಯತೆ ಅಂತ ಹೇಳೋದು ಇದು ನಿರ್ವಹಣೆಯ ಕಾರ್ಯವಲ್ಲ, ನಿರ್ವಹಣೆಯ ಉದ್ದೇಶ ಕೂಡ ಅಲ್ಲ, ಮೇಲಿನ ಯಾವುದು ಅಲ್ಲ ಕೂಡ ಆಪ್ಷನ್ ಅಲ್ಲ. ಆದರೆ ಸರಿಯಾದ ಉತ್ತರ ನಿರ್ವಹಣೆಯ ಸಾರವಾಗಿದೆ. ಸಮನ್ವಯತೆಯು ನಿರ್ವಹಣೆಯ ಸಾರವಾಗಿದೆ ಅನ್ನುವಂತಹ ಉತ್ತರವನ್ನ ಬರೀಬೇಕು. ನೆಕ್ಸ್ಟು ಎಂಟನೇ ಪ್ರಶ್ನೆ, ಡ್ಯಾಶ್ ಎಂದರೆ ಕೆಲಸವನ್ನು ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ನಿರ್ವಹಿಸುವುದು ಅಂತ ಇದೆ. ಕೆಲಸವನ್ನ ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ನಿರ್ವಹಣೆ ಮಾಡೋದು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ದಕ್ಷತೆ, ಎಫಿಷಿಯನ್ಸಿ ಅಂತ ಕರಿತೀವಿ, ದಕ್ಷತೆ. ಓಕೆನಾ ಮಕ್ಕಳೇ? ಇದು ಸರಿಯಾದ ಉತ್ತರ ಡಿ. ಎಂಟನೇದಕ್ಕೆ ಸರಿಯಾದ ಉತ್ತರ ಡಿ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ನಿರ್ವಹಣೆಯು ಡ್ಯಾಶ್. ನಿರ್ವಹಣೆಯು ಕಲೆಯೂ ಹೌದು, ವಿಜ್ಞಾನವೂ ಹೌದು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಸಿ, ಕಲೆ ಮತ್ತೆ ವಿಜ್ಞಾನ ಎರಡೂ ಆಗಿದೆ. ನಿರ್ವಹಣೆಯು ಕಲೆಯೂ ಹೌದು, ವಿಜ್ಞಾನವೂ ಹೌದು. ಹಾಗಾಗಿ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕೊನೆ ಬಹು ಆಯ್ಕೆ ಪ್ರಶ್ನೆ, ಸ್ಕೂಲ್, ಆಸ್ಪತ್ರೆಗಳು, ಮಕ್ಕಳ ತಾಣಗಳನ್ನು ಒದಗಿಸುವುದು ನಿರ್ವಹಣೆಯ ಡ್ಯಾಶ್ ಉದ್ದೇಶವಾಗಿದೆ. ಸ್ಕೂಲನ್ನು ಕಟ್ಟಿಸ್ಬೇಕು, ಆಸ್ಪತ್ರೆಯ ಫೆಸಿಲಿಟಿಯನ್ನು ಕೊಡಬೇಕು, ಈ ರೀತಿಯ ಒಂದು ಉದ್ದೇಶವನ್ನು ಹೊಂದಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ಸಾಮಾಜಿಕ ಉದ್ದೇಶ. ಮಕ್ಕಳೇ, ಆರ್ಥಿಕ ಉದ್ದೇಶ ಅಂತ ಹೇಳಿದ್ರೆ ಸಂಸ್ಥೆಗೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳನ್ನು ನಾವು ಗುರಿಗಳಾಗಿ ಇಟ್ಕೊಳ್ಳೋದು. ಆರ್ಥಿಕ ಉದ್ದೇಶ, ಸಂಘಟನಾತ್ಮಕ ಉದ್ದೇಶ ಎರಡೂ ಕೂಡ ಒಂದೇ ಆಗಿರುತ್ತೆ, ಆಯ್ತಾ? ಈ ರೀತಿಯಾಗಿ ನಾವು ಆರ್ಥಿಕ ಉದ್ದೇಶವನ್ನು ಹೇಳ್ತೀವಿ. ವೈಯಕ್ತಿಕ ಉದ್ದೇಶ ಅಂತ ಹೇಳಿದ್ರೆ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಕೆಲಸಗಾರರಿಗೆ ಸಂಬಂಧಪಟ್ಟಂತಹ ಉದ್ದೇಶಗಳನ್ನು ನಾವು ಫಿಕ್ಸ್ ಮಾಡುವಂಥದ್ದು. ಆದರೆ ಈ ರೀತಿಯಾಗಿ ಸ್ಕೂಲ್ ಕಟ್ಸೋದು, ಆಸ್ಪತ್ರೆಯನ್ನು ಕಟ್ಸೋದು ಅಥವಾ ಉದ್ಯೋಗ ಅವಕಾಶಗಳನ್ನು ಮಾಡಿಕೊಡುವಂಥದ್ದು ಸಮಾಜಕ್ಕೆ, ಇದೆಲ್ಲವೂ ಕೂಡ ಸಾಮಾಜಿಕ ಉದ್ದೇಶ. ಸರಿಯಾದ ಆನ್ಸರ್ ಯಾವುದು? ಸಾಮಾಜಿಕ. ನೆಕ್ಸ್ಟು ಬಿಟ್ಟ ಸ್ಥಳ ಪ್ರಶ್ನೆಗಳಿದೆ ನೋಡಿ. ಬ್ರಾಕೆಟಲ್ಲಿ ಉತ್ತರವನ್ನು ಕೊಟ್ಟಿರ್ತಾರೆ, ಸರಿಯಾದ ಉತ್ತರವನ್ನು ನೀವು ಆರಿಸಿ ಆ ಡ್ಯಾಶಲ್ಲಿ ಬರಿಬೇಕು. ನಿರ್ವಹಣೆಯು ಡ್ಯಾಶ್ ಉದ್ದೇಶದಿಂದ ಕಾರ್ಯಗಳನ್ನು ಕೈಗೊಳ್ಳುವಂತಹ ಪ್ರಕ್ರಿಯೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಗುರಿಗಳನ್ನು ಸಾಧಿಸುವ, ಗುರಿಗಳನ್ನು ಸಾಧಿಸುವ. ಎರಡನೇ ಡ್ಯಾಶ್, ಡ್ಯಾಶ್ ಅನ್ನು ನಿರ್ವಹಣೆಯ ಎಲ್ಲ ಕಾರ್ಯಗಳ ಆಧಾರ ಎಂದು ಪರಿಗಣಿಸಲಾಗಿದೆ. ನಿರ್ವಹಣೆಯ ಕಾರ್ಯಗಳಲ್ಲಿ ಬರುವಂತಹ ಬಹುಮುಖ್ಯ ಐದು ಕಾರ್ಯಗಳಲ್ಲಿ ಮೊದಲನೇದು ಯೋಜಿಸುವಿಕೆ ಏನಿದೆ ಅದು ತುಂಬಾನೇ ಇಂಪಾರ್ಟೆಂಟು. ಹಾಗಾಗಿ ನಾವು ಯೋಜಿಸುವಿಕೆಯನ್ನು ಯೋಜಿಸುವಿಕೆಯನ್ನು ಏನಂತ ಕರಿತೀವಿ? ಕಾರ್ಯಗಳ ಆಧಾರ ಅಂತ ಕರಿತೀವಿ. ಯೋಜಿಸುವಿಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನಿರ್ವಹಣೆಯು ಡ್ಯಾಶ್ ಸಂಸ್ಥೆಯ ಹಿರಿಯ ಅಧಿಕಾರಿಗಳನ್ನು ಹೊಂದಿರುತ್ತದೆ. ನಿರ್ವಹಣೆಯಲ್ಲಿ ಮೂರು ಹಂತಗಳಿರುತ್ತೆ. ಆ ಮೂರು ಹಂತಗಳಲ್ಲಿ ಸಂಸ್ಥೆಯ ಹಿರಿಯ ಅಧಿಕಾರಿಗಳನ್ನು ಹೊಂದಿರುವಂಥದ್ದು ಯಾವ ಹಂತ? ಉನ್ನತ ಹಂತ. ಹಾಗಾಗಿ ಉನ್ನತ ಹಂತದಲ್ಲಿ ಬರುವಂತಹ ವ್ಯವಸ್ಥಾಪಕರಾಗಿರಬಹುದು, ಸಂಸ್ಥೆಯ ಓನರ್ಸ್ಗಳಾಗಿರ್ಬೋದು, ಎಲ್ಲರೂ ಕೂಡ ಬರ್ತಾರೆ. ಸೊ ಉನ್ನತ ಹಂತ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ನಿರ್ವಹಣೆಯ ಮಧ್ಯಮ ಹಂತವು ಉನ್ನತ ಹಂತ ಮತ್ತು ಮೇಲ್ವಿಚಾರಣಾ ಹಂತದ ನಡುವಿನ ಕೊಂಡಿಯಾಗಿದೆ. ಕೊಂಡಿ, ಈ ಒಂದು ಕಾನ್ಸೆಪ್ಟನ್ನು ನಾವು ಓದಿದೀವಿ, ಕೊಂಡಿಯಾಗಿದೆ. ಈಗ ತ್ರೀ ಲೆವೆಲ್ಸ್ ಆಫ್ ಮ್ಯಾನೇಜ್ಮೆಂಟ್, ಮೂರು ಹಂತಗಳೇನು ಬರುತ್ತೆ ಅದರಲ್ಲಿ ಇದು ಉನ್ನತ ಹಂತ, ಇದು ಮಧ್ಯಮ ಹಂತ ಹಾಗೂ ಇದು ಮೇಲ್ವಿಚಾರಣಾ ಅಥವಾ ಕೆಳ ಹಂತ ಅಂತ ಕರಿತೀವಿ. ಸೊ ಈ ಉನ್ನತ ಹಂತ ಕೆಳ ಹಂತಕ್ಕೆ ಕೊಂಡಿಯಾಗಿ ಕೆಲಸ ಮಾಡೋದು ಯಾರು ಅಂತ ಹೇಳಿದ್ರೆ ಮಧ್ಯಮ ಹಂತ. ಹಾಗಾಗಿ ಮಧ್ಯಮ ಹಂತವು ಕೊಂಡಿಯಾಗಿರುತ್ತೆ. ನೆಕ್ಸ್ಟು ಸಮನ್ವಯತೆಯು ಡ್ಯಾಶ್ ಅನ್ನು ಖಾತರಿಪಡಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಕ್ರಿಯೆಯ ಏಕತೆ. ಡ್ಯಾಶ್ ಅಲ್ಲಿದೆ ನೋಡಿ, ಬ್ರಾಕೆಟ್ ಅಲ್ಲಿ ಇಲ್ಲಿದೆ, ಕ್ರಿಯೆಯ ಏಕತೆ ಅಂತ ಉತ್ತರವನ್ನ ಬರೀಬೇಕು. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಬಹುಮುಖ್ಯವಾಗಿ ಪರಿಣಾಮಕಾರಿತ್ವ ಅಂತ ಕೇಳಿದ್ದಾರೆ. ಪರಿಣಾಮಕಾರಿತ್ವ ಅಂತ ಹೇಳಿದ್ರೆ ಕೆಲಸವನ್ನ ಸರಿಯಾಗಿ ಮಾಡುವುದು. ಎರಡನೇದು ಸಂಘಟನಾತ್ಮಕ ಉದ್ದೇಶ ಅಂತ ಕೊಟ್ಟಿದ್ದಾರೆ. ಸಂಘಟನಾತ್ಮಕ ಉದ್ದೇಶ ಅಂತ ಹೇಳಿದ್ರೆ ವ್ಯವಹಾರದ ಅಸ್ತಿತ್ವ. ನೆಕ್ಸ್ಟು ಸಮನ್ವಯತೆ ಅಂತ ಕೊಟ್ಟಿದ್ದಾರೆ. ಸಮನ್ವಯತೆ ಅಂತ ಹೇಳಿದ್ರೆ ಗುಂಪಿನ ಪ್ರಯತ್ನಗಳನ್ನು ಒಗ್ಗೂಡಿಸುವುದು. ನೆಕ್ಸ್ಟು ಸಾಮಾಜಿಕ ಉದ್ದೇಶ ಅಂತ ಕೊಟ್ಟಿದ್ದಾರೆ. ಸಾಮಾಜಿಕ ಉದ್ದೇಶ ಅಂತ ಹೇಳಿದ್ರೆ ಪರಿಸರ ಸ್ನೇಹಿ ವಿಧಾನಗಳು. ಮೇಲ್ವಿಚಾರಣಾ ಹಂತ ಅಂತ ಕೊಟ್ಟಿದ್ದಾರೆ. ಮೇಲ್ವಿಚಾರಣಾ ಹಂತ ಅಥವಾ ಕೆಳ ಹಂತದಲ್ಲಿ ಯಾರು ಬರ್ತಾರೆ ಅಂತ ಹೇಳಿದ್ರೆ ಫೋರ್ಮನ್ ಬರ್ತಾರೆ. ಹಾಗಾಗಿ ಸರಿಯಾದ ಉತ್ತರ ಫೋರ್ಮನ್. ನೆಕ್ಸ್ಟು ಈ ಅಧ್ಯಾಯದಲ್ಲಿ ಕೇಳುವಂತಹ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಒಂದು ಅಂಕದ ಪ್ರಶ್ನೆಗಳನ್ನು ಯಾವ್ದ್ಯಾವ್ದು ಕೇಳ್ತಾರೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಇದಿಷ್ಟು ಕೂಡ ಒಂದು ಅಂಕಕ್ಕೆ ಬಹುಮುಖ್ಯ ಪ್ರಶ್ನೆಗಳು. ಇಲ್ಲಿ ನೀವು ಸಪ್ರೇಟ್ ಆಗಿ ಒಂದು ಅಂಕದ ಪ್ರಶ್ನೆಗಳನ್ನ ಕಲಿಯುವಂತ ಅವಶ್ಯಕತೆ ಇಲ್ಲ. ಬಹು ಆಯ್ಕೆ ಬಿಟ್ಟ ಸ್ಥಳ ಹೊಂದಿಸಿ ಬರೆಯರಿಗೆ ಏನು ಕಾನ್ಸೆಪ್ಟ್ ಓದಿರ್ತೀರೋ ಅದೇ ಇಲ್ಲಿರುತ್ತೆ. ದಕ್ಷತೆ ಎಂದರೇನು, ಪರಿಣಾಮಕಾರಿತ್ವ ಎಂದರೇನು ಅಂತ ನೀವು ಓದ್ಕೊಳ್ಬೇಕು, ಓಕೆನಾ? ಇದ್ರ ಜೊತೆಗೆ ನೀವು ನಿರ್ವಹಣೆಯ ಲಕ್ಷಣಗಳು, ನಿರ್ವಹಣೆಯ ಆಯಾಮಗಳು, ನಿರ್ವಹಣೆಯ ಹಂತಗಳು, ನಿರ್ವಹಣೆಯ ಉದ್ದೇಶ ಇದೆಲ್ಲವೂ ಕೂಡ ಏನು ಓದ್ಕೊಂಡಿರ್ತೀರಿ ಅದರಲ್ಲೇ ಒಂದೊಂದು ಪಾಯಿಂಟನ್ನು ಕೇಳ್ತಾರೆ. ಸರಿಯಾಗಿ ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಪಾಸ್ ಮಾಡಿ ಬರ್ಕೊಳ್ಳಿ. ಒಂದು ಅಂಕದ ಪ್ರಶ್ನೆಗಳಂತೂ ತುಂಬಾ ಈಸಿ ಇರುತ್ತೆ. ಇದರಲ್ಲಿ ನೀವು ಅರ್ಥ ಓದ್ಕೊಳ್ಳೋದಾದರೆ ಅಥವಾ ವ್ಯಾಖ್ಯಾನವನ್ನು ಓದ್ಕೊಳ್ಳೋದಾದರೆ ಎರಡು ಅಂಕಕ್ಕೆ ಡೈರೆಕ್ಟಾಗಿ ಓದ್ಕೊಳ್ಳಿ. ಒಂದು ಅಂಕಕ್ಕೆ ಓದ್ಕೊಳ್ಳುವಂಥದ್ದು ದಕ್ಷಣೆ ಪರಿಣಾಮಕಾರಿತ್ವ ಎರಡೇ ಸಾಕಾಗತ್ತೆ. ಅದು ಬಿಟ್ಟರೆ ಎಲ್ಲವೂ ಕೂಡ ಉನ್ ಮಧ್ಯಮ ಹಂತಕ್ಕೆ ಉದಾಹರಣೆ ಕೊಡಿ, ಉನ್ನತ ಹಂತಕ್ಕೆ ಉದಾಹರಣೆ ಕೊಡಿ, ಕೆಳ ಹಂತಕ್ಕೆ ಉದಾಹರಣೆ ಕೊಡಿ, ವೈಯಕ್ತಿಕ ಉದ್ದೇಶವನ್ನು ತಿಳಿಸಿ, ಸಾಮಾಜಿಕ ಉದ್ದೇಶವನ್ನು ತಿಳಿಸಿ, ಯಾವುದಾದರೂ ಒಂದು ಆರ್ಥಿಕ ಉದ್ದೇಶಗಳನ್ನು ತಿಳಿಸಿ, ಅಥವಾ ಯಾವುದಾದರೂ ಒಂದು ನಿರ್ವಹಣೆಯ ಲಕ್ಷಣವನ್ನು ಬರೆಯಿರಿ, ಯಾವುದಾದರೂ ಒಂದು ನಿರ್ವಹಣೆಯ ಪ್ರಾಮುಖ್ಯತೆಯನ್ನು ಬರೆಯಿರಿ, ಅಥವಾ ನಿರ್ವಹಣೆಯ ಲಕ್ಷಣಗಳಲ್ಲಿ ನಾವು ಮೂರನೇ ಪಾಯಿಂಟು ನಿರ್ವಹಣೆಯು ನಿರ್ವಹಣೆಯ ಆಯಾಮಗಳು ಅಂತ ಹೇಳ್ಕೊಂಡು ಏನು ಒಂದು ಕಾನ್ಸೆಪ್ಟನ್ನ ಓದ್ತೀವಲ್ಲ, ಆ ಆಯಾಮಗಳಲ್ಲಿ ಯಾವುದಾದ್ರೂ ಒಂದು ಪಾಯಿಂಟನ್ನು ಬರೀರಿ. ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳುವಂಥದ್ದು. ನೆಕ್ಸ್ಟು ಇದೇ ಅಧ್ಯಾಯದಲ್ಲಿ ಕೇಳುವಂತಹ ಎರಡು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅಂತ ಹೇಳಿದ್ರೆ ವ್ಯಾಖ್ಯಾನವನ್ನ ಜಾಸ್ತಿ ಕೇಳ್ತಾರೆ. ಇಲ್ಲಿ ನೀವು ನಿರ್ವಹಣೆಯನ್ನ ವ್ಯಾಖ್ಯಾನಿಸಿ, ಸಮನ್ವಯತೆಯನ್ನು ವ್ಯಾಖ್ಯಾನಿಸಿ, ಅಥವಾ ನಿರ್ವಹಣೆಯ ಇಲ್ಲಿ ಏನು ಒಂದೊಂದು ಓದಿರ್ತೀರಲ್ಲ, ಈಗ ಹಂತಗಳು ಉದ್ದೇಶಗಳು ಎಲ್ಲ ಹೇಗಿದ್ರು ನೀವು ನಾಲ್ಕು ಅಂಕಕ್ಕೆ ಎಂಟು ಅಂಕಕ್ಕೆ ಓದ್ಕೊಂಡಿರ್ತೀರಲ್ಲ ಮಕ್ಕಳೇ, ಒಂದು ಅಂಕಕ್ಕಾದ್ರೆ ಒಂದೊಂದು ಬರೀರಿ ಕೇಳ್ತಾರೆ, ಎರಡು ಅಂಕಕ್ಕಾದ್ರೆ ಎರಡೆರಡು. ನೋಡಿ, ಇಲ್ಲೂ ಕೂಡ ಹಂತಗಳು, ಉದ್ದೇಶಗಳು, ಪ್ರಾಮುಖ್ಯತೆ ಇದೇ ಇರುತ್ತೆ. ಹಾಗಾಗಿ ಈ ಒಂದು ಅಧ್ಯಾಯದಲ್ಲಿ ನಾನಿವಾಗ ನಾಲ್ಕು ಅಂಕ ಎಂಟು ಅಂಕಕ್ಕೆ ಬಹುಮುಖ್ಯ ಪ್ರಶ್ನೆ ಅಂತ ಯಾವ್ದು ಕೊಡ್ತೀನಿ, ಇದಿಷ್ಟನ್ನ ನೀವು ಕರೆಕ್ಟಾಗಿ ಓದ್ಕೊಂಡ್ರೆ ಒಂದು ಅಂಕಕ್ಕೂ ಕೂಡ ಆರಾಮಾಗಿ ನೀವು ಉತ್ತರವನ್ನ ಬರಿಬಹುದು. ಈ ಒಂದು ಅಧ್ಯಾಯದಲ್ಲಿ ನಾಲ್ಕು ಅಂಕಕ್ಕಿಂತ ಎಂಟು ಅಂಕದ ಬಹುಮುಖ್ಯ ಪ್ರಶ್ನೆಗಳೇ ಜಾಸ್ತಿ ಬರುವಂಥದ್ದು. ಇಲ್ಲಿವರೆಗೂ ಕೂಡ ಎಂಟು ಅಂಕಕ್ಕೆ ಒಂದು ಪ್ರಶ್ನೆ ಪ್ರತಿ ವರ್ಷ ಇದ್ದೇ ಇರುತ್ತೆ. ಅದರಲ್ಲಿ ಬಹುಮುಖ್ಯವಾದ ಪ್ರಶ್ನೆಯನ್ನ ನಾನು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಬೇಕು. ಮೊದಲ ಬಹುಮುಖ್ಯ ಪ್ರಶ್ನೆ, ನಿರ್ವಹಣೆಯ ಕಾರ್ಯಗಳನ್ನ ವಿವರಿಸಿ ಅಥವಾ ಪ್ರಶ್ನೆಯನ್ನ ನಿರ್ವಹಣೆಯು ನಿರಂತರ ಪರಸ್ಪರ ಸಂಬಂಧಿತ ಸರಣಿ ಕಾರ್ಯವಾಗಿದೆ ವಿವರಿಸಿ. ಈ ಎರಡೂ ಪ್ರಶ್ನೆಗೂ ಉತ್ತರ ಕೂಡ ಕಾರ್ಯಗಳೇ ಆಗಿರುತ್ತೆ. ಹಾಗಾಗಿ ಇದು ಬಹುಮುಖ್ಯವಾದಂತಹ ಪ್ರಶ್ನೆ. ಎರಡನೇ ಬಹುಮುಖ್ಯ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ ನಿರ್ವಹಣೆಯ ಗುಣಲಕ್ಷಣಗಳನ್ನ ವಿವರಿಸಿ. ನಿರ್ವಹಣೆ ಅಂತ ಹೇಳಿದ್ರೆ ಏನು ಅಂತ ಅರ್ಥವನ್ನ ಬರೆದು ಅದರ ಗುಣಲಕ್ಷಣಗಳು ಏಳಿದೆ ನೋಡಿ, ಆ ಏಳನ್ನ ಬರೀಬೇಕು. ಓಕೆ ಅಲ್ಲ, ವಿವರಣೆ ಸಹಿತ ಬರಿಬೇಕು. ತುಂಬಾನೇ ಇಂಪಾರ್ಟೆಂಟ್ ಕ್ವಶನ್ನು, ಗ್ಯಾರಂಟಿ ಕ್ವಶನ್ನು. ಅದು ಬಿಟ್ಟು ಇದಿಷ್ಟರಲ್ಲಿ ಮೂರನೇ ಬಹುಮುಖ್ಯ ಪ್ರಶ್ನೆ ಈ ಒಂದು ಅಧ್ಯಾಯದಲ್ಲಿ ಕೇಳುವಂಥದ್ದು ಅಂತ ಹೇಳಿದ್ರೆ ನಿರ್ವಹಣೆಯಲ್ಲಿ ಬರುವಂತಹ ಮೂರು ಹಂತದ ಚಟುವಟಿಕೆಗಳೇನಿದೆ, ಮೂರು ಹಂತದ ನಿರ್ವಹಣೆಯು ಮೂರು ಹಂತದ ಚಟುವಟಿಕೆಯಾಗಿದೆ. ನಿರ್ವಹಣೆಯ ಈ ಹಂತಗಳನ್ನ ಒಂದು ಸುಂದರ ಚಿತ್ರವನ್ನಾಗಿ ತೋರಿಸಿ ಉದಾಹರಣೆಗಳೊಂದಿಗೆ ವಿವರಿಸಿ ಅಂತ ಹೇಳಿದ್ರೆ ಉನ್ನತ ಹಂತ, ಮಧ್ಯಮ ಹಂತ, ಕೆಳ ಹಂತ ಅಥವಾ ಮೇಲ್ವಿಚಾರಕ ಹಂತ ಅಂತ ಏನ್ ಬರುತ್ತೆ ಆ ಹಂತಗಳ ಒಂದು ಚಿತ್ರವನ್ನ ನೀವು ಕರೆಕ್ಟ್ ಆಗಿ ಬರೆದು ಆ ಒಂದು ಹಂತಗಳಲ್ಲಿ ಯಾವ್ಯಾವ ವ್ಯಕ್ತಿಗಳು ಬರ್ತಾರೆ, ಒಂದು ಸಂಸ್ಥೆಗೆ ಸಂಬಂಧಪಟ್ಟಾಗೆ ಓನರ್ ಯಾವ್ದ್ರಲ್ಲಿ ಬರ್ತಾರೆ, ವ್ಯವಸ್ಥಾಪಕರು ಎಲ್ಲಿ ಬರ್ತಾರೆ, ಕೆಲಸಗಾರರು ಎಲ್ಲಿ ಬರ್ತಾರೆ ಅಂತ ಕರೆಕ್ಟ್ ಆಗಿ ಬರೆದು ಆಯಾ ಹಂತದ ಕೆಲಸ ಕಾರ್ಯಗಳೇನು ಅಂತ ಬರೆದ್ರೆ ಆಯ್ತು, ನಿಮಗೆ ಎಂಟು ಅಂಕ ಈಸಿಯಾಗಿ ಸಿಗುತ್ತೆ. ನೆಕ್ಸ್ಟು ಮುಂದಿನ ಬಹುಮುಖ್ಯ ಪ್ರಶ್ನೆ, ನಿರ್ವಹಣೆಯ ಉದ್ದೇಶಗಳು ಅಥವಾ ನಿರ್ವಹಣೆಯು ಕೆಲವೊಂದು ಉದ್ದೇಶಗಳನ್ನು ಸಾಧಿಸು ಸಾಧಿಸಲು ಪ್ರಯತ್ನಿಸುತ್ತದೆ, ವಿವರಿಸಿ. ಉದ್ದೇಶಗಳ ಬಗ್ಗೆನೇ ಕೇಳಿರುವಂಥದ್ದು. ಸಂಸ್ಥೆಗೆ ಸಂಬಂಧಪಟ್ಟಾಗೆ ಮೂರು ಉದ್ದೇಶಗಳಿದೆ, ಸಂಘಟನಾತ್ಮಕ ಉದ್ದೇಶ ಅಥವಾ ಆರ್ಥಿಕ ಉದ್ದೇಶ, ಎರಡನೇದು ವೈಯಕ್ತಿಕ ಉದ್ದೇಶಗಳು, ಮೂರನೇದು ಸಾಮಾಜಿಕ ಉದ್ದೇಶಗಳು. ಯಾವ್ಯಾವ್ದು ಉದ್ದೇಶಗಳು ಅಂತ ಹೇಳ್ಕೊಂಡು ಬರೆದ್ರಾಯ್ತು. ಈ ಎಲ್ಲ ಕಾನ್ಸೆಪ್ಟಿಗೂ ಉತ್ತರವನ್ನು ನಾನು ಈ ಹಿಂದೆನೆ ಕೊಟ್ಟಿದ್ದೀನಿ, ನನ್ನ ಚಾನಲ್ನ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಮಕ್ಕಳೇ. ನೆಕ್ಸ್ಟ್ ಮುಂದಿನ ಬಹುಮುಖ್ಯ ಪ್ರಶ್ನೆ, ಇದು ತುಂಬಾ ಟೈಮ್ ಕಡಿಮೆ ಕೇಳಿರೋದ್ರಿಂದ ನಾನು ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ನಿರ್ವಹಣೆ ಕಲೆ ಮತ್ತು ವಿಜ್ಞಾನ ಎರಡೂ ಆಗಿದೆ ಎಂದು ಪರಿಗಣಿಸಲಾಗಿದೆ, ವಿವರಿಸಿ. ಅಥವಾ ನಿರ್ವಹಣೆಯು ಕಲೆ ಮತ್ತು ವಿಜ್ಞಾನವಾಗಿ ಪರಸ್ಪರ ಪ್ರತ್ಯೇಕವಾಗಿಲ್ಲ, ಬದಲಿಗೆ ಅವು ಪರಸ್ಪರ ಪೂರಕವಾಗಿದೆ ಎಂಬುದನ್ನು ನೀವು ಏನು ಸೃಷ್ಟೀಕರಿಸಿ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಎರಡೂ ಕೂಡ ನಾವು ನಿರ್ವಹಣೆಯನ್ನ ಕಲೆ ಮತ್ತೆ ವಿಜ್ಞಾನ ಅಂತ ಯಾಕೆ ಹೇಳ್ತೀವಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ಪಾಯಿಂಟ್ಸ್ಗಳಿದೆಯಲ್ಲ, ಅದನ್ನ ನೀವು ವಿವರಣೆ ಸಹಿತ ಬರೆದ್ರೆ ಆಯ್ತು. ನೆಕ್ಸ್ಟ್ ಕೊನೆ ಪ್ರಶ್ನೆ, ಸಮನ್ವಯತೆ ಎಂದರೇನು, ಅದರ ಗುಣಲಕ್ಷಣಗಳನ್ನ ಕೇಳ್ತಾರೆ. ಇದು ಅತ್ಯಂತ ಮುಖ್ಯವಾಗಿ ನಾಲ್ಕು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಎಂಟು ಅಂಕಕ್ಕೆ ಎಲ್ಲೂ ಕೂಡ ಇಲ್ಲಿವರೆಗೂ ಕೇಳಲಿಲ್ಲ.
ಹಾಗಾಗಿ ಈ ಕಾನ್ಸೆಪ್ಟನ್ನು ನೀವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಸಮನ್ವಯತೆ ಒಂದು ನಾಲ್ಕು ಅಂಕದ ಪರ್ಪಸ್ಸಿಗೆ ನಾಲ್ಕು ಪಾಯಿಂಟನ್ನು ಕಲ್ತ್ಕೊಂಡ್ರು ಸಾಕು. ಉಳಿದಿರೋದೆಲ್ಲವೂ ಕೂಡ ಎಂಟು ಅಂಕದ ನೀವು ತಲೆಯಲ್ಲಿ ಇಟ್ಕೊಂಡು ಆ ಎಂಟು ಅಂಕಕ್ಕೆ ಎಷ್ಟು ಬೇಕೋ ಅಷ್ಟೇ ಕಲ್ತ್ಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ಅಧ್ಯಾಯ ಒಂದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂತಹ ಬಹುಮುಖ್ಯ ಪ್ರಶ್ನೆಗಳು. ನೀವು ಈ ಒಂದು ಅಧ್ಯಾಯದಲ್ಲಿ ಎಂಟು ಅಂಕದ ಇಲ್ಲೇನು ಹೇಳಿದ್ದೀನಲ್ಲ, ಇದಿಷ್ಟು ಪ್ರಶ್ನೆಯಲ್ಲಿ ಯಾವುದು ಕೂಡ ಬಿಡಬೇಡಿ. ಯಾಕಂತ ಹೇಳಿದ್ರೆ ಆನ್ಯುವಲ್ ಎಕ್ಸಾಮಿಗೆ ಅವ್ರು ಕೇಳುವಂತಹ ಐದು ಪ್ರಶ್ನೆಗಳಲ್ಲಿ ಈ ಒಂದು ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಕೆಲವೊಂದು ಅಧ್ಯಾಯಗಳಲ್ಲಿ ಎಂಟು ಅಂಕದ ಪ್ರಶ್ನೆಗಳೇ ಬರೋದಿಲ್ಲ. ಹಾಗಾಗಿ ಎಂಟು ಅಂಕದ ಪ್ರಶ್ನೆಗಳು ಬರುವಂತಹ ಅಧ್ಯಾಯಗಳನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ. ಕೇಳುವಂತಹ ಐದು ಪ್ರಶ್ನೆಯಲ್ಲಿ ಇದು ಗ್ಯಾರಂಟಿ ಪ್ರಶ್ನೆ ಈ ಅಧ್ಯಾಯದ್ದು. ಹಾಗಾಗಿ ಫಸ್ಟಿಂದನೇ ನೀವು ಕ್ಲೀನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ಎಕ್ಸಾಮಲ್ಲಿ ಉತ್ತಮವಾಗಿ ಬರೀಬಹುದು. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ನಿರ್ವಹಣೆಯ ತತ್ವಗಳು ಏನಿದೆ, ಈ ಅಧ್ಯಾಯದಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಎಂಟು ಅಂಕದ ಪ್ರಶ್ನೆಗಳಿಲ್ಲ. ಇಲ್ಲಿ ನಿಮಗೆ ಕೇಳುವಂಥದ್ದು ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ಅಂಕ ಇಲ್ಲ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳುವಂಥದ್ದು, ಇಲ್ಲ ಎರಡು ಅಂಕಕ್ಕೆ ಕೇಳುವಂಥದ್ದು. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಬಹುಮುಖ್ಯ ಪ್ರಶ್ನೆಗಳನ್ನು ಉತ್ತರ ಸಹಿತ ಹೇಳ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆದಷ್ಟು ಎರಡು ಸಾವಿರದ ಇಪ್ಪತ್ತಾರರ ವೀಡಿಯೋಸ್ಗಳನ್ನೇ ವಾಚ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಮಕ್ಕಳೇ. ಮುಂದಿನ ವಿಡಿಯೋ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಓಕೆನಾ? ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.